ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರಾದ ಚಂದಗಾಲು ಶಂಕರ್ ವತಿಯಿಂದ ಶ್ರೀರಂಗಪಟ್ಟಣ ಮಹಿಳಾ ಪೌರಕಾರ್ಮಿಕರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿನವನ್ನ ಅರ್ಪಿಸಲಾಗಿದೆ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ಶ್ರೀರಂಗಪಟ್ಟಣ ಪುರಸಭೆಯ ಮಹಿಳಾ ಪೌರಕಾರ್ಮಿಕರಿಗೆ ಸೀರೆಯೊಂದಿಗೆ ಬಾಗಿನವನ್ನು ನೀಡಿ ಗೌರವಿಸಲಾಯಿತು.
ಈ ಕಡೆ ಬಂದ್ಬಿಡಿ.
ಚಂದಗಾಲು ಶಂಕರ್ ಮಾತನಾಡಿ, ಪೌರಕಾರ್ಮಿಕ ಮಹಿಳೆಯರು ತಮ್ಮ ಕುಟುಂಬದ ನಿರ್ವಹಣೆ ಜವಾಬ್ದಾರಿಯೊಂದಿಗೆ ಪಟ್ಟಣ ಜನರ ಆರೋಗ್ಯ ಸುರಕ್ಷತೆಗೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಇಂತಹ ಸಹೋದರಿಯರಿಗೆ ಬಾಗಿನ ನೀಡಿದ್ದು ಇದನ್ನ ಪ್ರತಿ ವರ್ಷ ಮುಂದುವರಿಸುವುದಾಗಿ ತಿಳಿಸಿದರು.
ಉದ್ದೇಶ ಏನಂತ ಹೇಳಿದ್ರೆ, ನಾವು ಬರೀ ನಾಡು ನುಡಿ ಜಲಕ್ಕೆ ಹೋರಾಟ ಮಾಡ್ಕೊಂಡು ಯಾವುದೋ ಪ್ರತಿಭಟನೆ ಮಾಡ್ಕೊಂಡು ಮಾತ್ರ ಇವ್ರು ಮಾಡ್ತಾರೆ ಅಂತ ಹೇಳಿ ನಮಗೆ ಹೇಳ್ತಾ ಇರ್ತಾರೆ. ಹಾಗೆ ನಾವು ಇದನ್ನು ಒಂದು ಹೊಸ ರೂಪದವ್ರಿಗೆ ಇದೇ ರೀತಿ ಬಾಗಿನನ್ನ ಪ್ರತಿ ವರ್ಷನೂ ಕೊಡ್ತೀವಿ ಅಂತ ಹೇಳ್ತಾ.
ಶ್ರೀರಂಗಪಟ್ಟಣ ಲಯನ್ ಅಧ್ಯಕ್ಷೆ ಸರಸ್ವತಿ ಮಾತನಾಡಿ, ಇಂತಹ ಮೌಲ್ಯಯುತ ಸೇವೆ ತಮ್ಮಲ್ಲಿ ಖುಷಿ ನೀಡಿದ್ದು, ನಮಗಾಗಿ ದುಡಿಯುವ ಪೌರಕಾರ್ಮಿಕ ಮಹಿಳೆಯರ ಮನ ಮೊಗದಲ್ಲಿ ಸಂತಸ ಮೂಡಿರೋದು ಸಾರ್ಥಕ ತರಿಸಿದೆ ಎಂದರು.
ಪೌರ ಮಹಿಳಾ ಕಾರ್ಮಿಕರಿಗೆ ಬಾಗ್ನ ಕೊಟ್ಟಿರೋದು ತುಂಬಾ ಸಂತೋಷ ಆಗಿದೆ. ಅವ್ರಿಗೆ ಎಲ್ಲಾರ್ಗು ಎಲ್ಲಾರು ಗೌರಿ ಗಣೇಶ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತೀನಿ. ಹಾಗೆ ಸಿಬ್ಬಂದಿ ವರ್ಗದವ್ರಿಗೂ ಇಲ್ಲಿ ಅವ್ರಿಗೂ ತಕ್ಕ ಮಟ್ಟಿಗೆ ಒಂದು ಅರಿಶಿನ ಕುಂಕುಮ ಅಂತ ಕೊಟ್ಟಿದ್ದಾರೆ ರಕ್ಷಣಾ ವೇದಿಕೆಯಿಂದ. ಇದು ತುಂಬಾ ಸಂತೋಷದ ವಿಶ್ ವಿಚಾರ. ಇದನ್ನ ಪ್ರತಿ ವರ್ಷ ಕೊಡ್ತೀನಿ ಅಂತ ನಮ್ಮ ಚಂಗಾಳ್ ಶಂಕರ್ ಅವರು ಹೇಳಿದ್ದಾರೆ.
ಪುರಸಭೆ ಪರಿಸರ ಎಂಜಿನಿಯರ್ ಸಹನಗೌಡ ಮಾತನಾಡಿ, ಪೌರಕಾರ್ಮಿಕ ಮಹಿಳೆಯರನ್ನ ಸಹೋದರಿಯ ಭಾವನೆಯಿಂದ ತಮ್ಮ ಮನೆ ಸದಸ್ಯರಂತೆ ಪರಿಗಣಿಸಿ ಅಭಿಮಾನದಿಂದ ನೀಡಿದ ಗೌರವ ಮಹತ್ವಪೂರ್ಣ. ನಮಗಾಗಿಯೂ ಮಿಡಿಯುವ ಮನಸ್ಸುಗಳು ಸಮಾಜದಲ್ಲಿ ನಮ್ಮೊಡನೆ ಜೊತೆಗೆ ಎನ್ನುವಂತಹ ಆಶಯ ಅವರಲ್ಲಿ ಭರವಸೆಯಿಂದ ಕಾರ್ಯನಿರ್ವಹಿಸಲು ಪ್ರೋತ್ಸಾಹಿಸಿವೆ ಅಂತ ಶ್ಲಾಘಿಸಿದರು.
ಶ್ರಮಿಸುವಂತಹ ನಮ್ಮ ಪೌರ ಕಾರ್ಮಿಕ ಮಹಿಳೆಯರನ್ನ ಗುರುತಿಸಿ ಕರ್ನಾಟಕ ಸಂಘದ ವತಿಯಿಂದ, ಮಹಿಳಾ ಘಟಕದ ವತಿಯಿಂದ ಇವತ್ತು ಬಾಗಿನ ಕೊಡ್ತಾ ಇರೋದು ತುಂಬಾ ವಿಶೇಷವಾದ ಸಂದರ್ಭ ಅಂತಾನೆ ಹೇಳ್ಕೋಬಹುದು. ಎಲ್ಲರೂ ಅವ್ರನ್ನ ಸ್ವಚ್ಛತಾ ಹಿತದೃಷ್ಟಿಯಿಂದಾನೇ ಅವ್ರನ್ನ ಕರೆದು ಮಾತಾಡ್ಸುವಂತಹ ಪರಿಸ್ಥಿತಿ.
ಇದೇ ಸಂದರ್ಭದಲ್ಲಿ ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕಿ ಚಂಪಾ, ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ರಾಜಶೇಖರ್, ಕಾರ್ಯದರ್ಶಿ ಲೋಕೇಶ್, ನೂತನ ಅರಕೆರೆ ಹೋಬಳಿ ಅಧ್ಯಕ್ಷ ಬಳ್ಳೆಕೆರೆ ರಾಜಣ್ಣ, ಮಹಿಳಾ ಘಟಕದ ಮಂಜುಳಾ, ಶಕುಂತಲಾ, ಗೀತಾ, ಸುನೈನಾ, ಫಾತಿಮಾ, ಪದ್ಮಾ, ಕಲಾವತಿ, ಸುಧಾ, ಸಾಧನಾ ಮುಂತಾದವರು ಹಾಜರಿದ್ದರು.